ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi MGR ಕಿಚನ್ಗೆ ಸ್ವಾಗತ. ನಾವಿವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮೆಂತೆ ಕಡುಬು ಇದನ್ನು ಯಾವ ರೀತಿ ಮಾಡೋದಂತ ಇವತ್ತು ನಿಮಗೆ ತೋರಿಸ್ಕೊಡ್ತೀವಿ. ಭಾಳ ರುಚಿಯಾಗಿ ಬರ್ತೈತಿ ಇದು ಮೆಂತೆ ಕಡುಬು. ಇದು ಒಂದು ಹಳೆ ಕಾಲದ ರೆಸಿಪಿ ಇದು. ಯಾಕಂದ್ರೆ ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕ ಕಡೆ ಎಲ್ಲ ವಾರ ಅಂತ ಹಿಡಿತಾರೆ. ಆ ಟೈಮ್ನಾಗೆಲ್ಲ ಹಂಚಿಡಂಗಿಲ್ಲ, ಶುಕ್ರವಾರ ಮಂಗಳವಾರ ಹಂಗೆ ಚಪಾತಿ ಹಂಚಿಡಂಗಿಲ್ಲ ಅಂದ್ರೆ ಚಪಾತಿ ರೊಟ್ಟಿ ಮಾಡೋದಿಲ್ಲ. ಆ ಟೈಮ್ನಾಗ ಭಾಳಷ್ಟು ಜನ ಮಂದಿ ಮನೆಯಾಗಿದ್ದೆಲ್ಲ ಇದೇ ರೆಸಿಪಿನೇ ಇರುತ್ತೆ ಅವತ್ತು, ಮೆಂತೆ ಕಡುಬು ಅಂತೇಳಿ. ಭಾಳ ರುಚಿಯಾಗಿ ಬರ್ತೈತಿ ಇದು. ನಿಮಗೂ ಚಪಾತಿ ರೊಟ್ಟಿ ತಿಂದು ಬೇಸರ ಅನಿಸಿದಾಗ ಈ ರೀತಿಯಾಗಿ ನೀವು ಒಮ್ಮೆ ಮೆಂತೆ ಕಡುಬನ್ನ ಟ್ರೈ ಮಾಡಿ ನೋಡಿರಿ. ಹಾಗಂದ್ರೆ ಇದನ್ನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಈಗ ಮೆಂತೆ ಕಡುಬು ಮಾಡೋಕೆ ಏನೇನು ಐಟಮ್ ಬೇಕಂದ್ರೆ, ಇಲ್ಲಿ ಒಂದು ಕಪ್ಪು ಬೇಳೆ ತೊಗೊಂಡಿವಿ. ಅದರೊಳಗೆ ಅರ್ಧ ತೊಗರಿ ಬೇಳೆ, ಅರ್ಧ ಹೆಸರು ಬೇಳೆ ಎರಡೂ ಸೇರಿಸಿ ಒಂದು ಕಪ್ನಷ್ಟು ತೊಗೊಂಡು ಅದಕ್ಕೆ ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿ ಬೇಳೆ ಜೋಡಿನ ಕುದಿಯಕ್ಕೆ ಹಾಕ್ಕೊಂಡಿವಿ. ಆಮೇಲೆ ಒಂದು ಅರ್ಧ ಸ್ಪೂನು ಮೆಂತ್ಯಕಾಳು ಹಾಕಿವಿ ನೋಡ್ರಿ. ಅದ್ರಾಗ ಮೆಂತ್ಯಕಾಳು ಹಾಕೋದ್ರಿಂದ ಬೇಳೆ ತಿಂದ್ರೆ ಒಬ್ಬೊಬ್ರು ಪಿತ್ತ ಹಾಕಿರತ್ತೆ ನೋಡ್ರಿ, ಹಂಗೆ ಪಿತ್ತ ಆಗಂಗಿಲ್ಲ, ಹೆಲ್ತಿಗೂ ಚಲೋ. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ಕೊಂಡಿವಿ. ಮೆಂತ್ಯ ಸೊಪ್ಪು ಮತ್ತು ಬೇಳೆ ಎರಡು ಕೂಡಿಸಿ 3 ವಿಷಲ್ ಹೊಡೆಸಿ ಕುದಿಸಿಟ್ಕೊಂಡಿವಿ ಈ ರೀತಿ ಹಣ್ಣಂಗೆ. ಆಮೇಲೆ ಇಲ್ಲಿ ಕಡುಬು ಮಾಡೋಕೆ ಅದನ್ನು ಜೋಳದ ಹಿಟ್ಟು ತೊಗೊಂಡಿವಿ ಇಲ್ಲಿ ಒಂದು ಕಪ್ನಷ್ಟು. ಒಗ್ಗರಣೆಗೆ ಇಲ್ಲೇ ಉಳ್ಳಾಗಡ್ಡಿ ಒಂದೆರಡು, ಟೊಮೆಟೊ ಒಂದೆರಡು ಸಣ್ಣಂಗೆ ಹೆಚ್ಚಿಟ್ಕೊಂಡಿವಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ. ಖಾರಕ್ಕೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಯೂಸ್ ಮಾಡಾಕತ್ತೀವಿ. ನೀವು ಬೇಕಂದ್ರೆ ಸಣ್ಣದಾಗಿ ಹಸಿಮೆಣ್ಸಿನ್ಕಾಯಿನೂ ಹೆಚ್ಚು ಹಾಕೋಬೋದು. ಈಗ ಫಸ್ಟ್ ನಾವಿಲ್ಲಿ ಜೋಳದ ಹಿಟ್ಟನ್ನು ಉಕ್ಕರಿಸಿ ಇಟ್ಕೊಳ್ಳೋಣ. ಈಗ ಈ ಒಂದು ಬಾಗಿ ಒಳಗೆ ಈಗ ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿವಿ. ಉಪ್ಪು, ಈ ರಾಗಿ ಮುದ್ದೆಗೆ ಹೆಂಗೆ ನಾವು ಹಿಟ್ಟು ಉಕ್ಕರಿಸ್ಕೊತೀವಲ್ಲ ಆ ರೀತಿ ಜೋಳದ ಹಿಟ್ಟನ್ನ ಹಾಕೋಬೇಕು. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ, ಗಂಟಾಗಬಾರ್ದು ಅನ್ನೋದಕ್ಕೆ. ಒಂದು ಅರ್ಧ ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೊಳತ್ತೀವಿ. ಇಲ್ಲಿ ನೀವು ಸಪ್ಪಂದ್ರೂ ಮಾಡ್ಕೋಬೋದು, ಭಾಳ ಸಪ್ಪಂದ್ರೆ ಹಿಟ್ಟಿಟ್ಟು ಅನಿಸ್ತದೆ ಅನ್ನೋದಕ್ಕೆ ನಾವು ಒಂದಿಟ್ಟು ಖಾರ ಹಾಕೊಳಕತ್ತೀವಿ. ಇದಕ್ಕೆ ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲಿಕ ಸಪ್ಪಂದ ಮಾಡ್ಕೋಬೋದು. ಈಗ ನೀರು ಕುದಿ ಬಂದಮೇಲೆ ಅದಕ್ಕೆ ಹಿಟ್ಟು ಹಾಕಿ ಉಕ್ಕರಿಸ್ಕೋಬೇಕು. ಅದನ್ನ ಹಿಟ್ಟು ನೋಡ್ಕೊಂಡು ಹಾಕೋರು, ಎಷ್ಟು ಹಿಡಿತೈತೆ ನೋಡಿಕೊಂಡು. ಸ್ವಲ್ಪ ಪ್ಲೇಟ್ ಮುಚ್ಚಿಟ್ಟು ಇದನ್ನು ಬೇಯಿಸ್ಕೋಬೇಕು. ಇದನ್ನು ಒಂದು ನಿಮಿಷ ಬೇಯಿಸಿರೋ ಸಾಕು. ಇದನ್ನು ಸಣ್ಣ ಇಟ್ಕೋಬೇಕು ಫ್ಲೇಮು, ಹೊತ್ತತ್ತಿರ್ಲಿಕ್ಕಂದ್ರೆ. ಈ ರೀತಿ ನೀರು ಹಚ್ಕೊಂಡು ಹಿಟ್ಟು ಹಿಡಿದ್ರೆ ಕೈಗೆ ಅಂಟ್ಕೋಬಾರ್ದು, ಅಂದ್ರೆ ಬೆದತೆ ತರ್ತಾ ಇದೆ. ಆಮೇಲೆ ಜೋಳದ ಹಿಟ್ಟೆಲ್ಲ ಜಲ್ದಿನ ಬೇಯ್ತೈತಿ ಇದು. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ಸ್ವಲ್ಪ ಆರಾಕ್ ಹಾಕೋರಿ ಇದನ್ನು. ಈಗ ಒಂದು ತಾಟೆಗೆ ಇದನ್ನ ಆರಾಕೊಂಡು ಆರಿದ ಮೇಲೆ ಸ್ವಲ್ಪ ಇದನ್ನು ನಾದ್ಕೊಂಡು ಕಡಬಗತ್ತೆ ಮಾಡಕ್ಕೆ ಬರ್ತೈತೆ. ಅಲ್ಲಿವರೆಗೂ ನಾವೇನು ಮಾಡೋಣ, ಈಗ ಸಾರಿಗೆ ರೆಡಿ ಮಾಡಿಕೊಂಡು ಸಾರು ರೆಡಿ ಮಾಡೋಣ.
ಈಗ ಒಂದು ಬಾಳ್ಗೆ ಒಳಗೆ ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ ಜೀರಿಗೆ ಒಗ್ಗರಣೆ, ಆಮೇಲೆ ಉಳ್ಳಾಗಡ್ಡೆ ಬೆಳ್ಳುಳ್ಳಿ ಕರಿಬೇವನ್ನೆಲ್ಲ ಹಾಕೋಬೇಕು. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಟೊಮೆಟೊ, ಅರಿಶಿನ ಪುಡಿ. ಈಗ ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಬ್ಯಾಳೆ ಮಿಕ್ಸ್ ಮಾಡ್ಕೊಂಡು ಈಗ ಅದು ಎಷ್ಟು ತೆಳ್ಳಗೆ ಬೇಕಲ್ಲ ಅಷ್ಟು ನೀರು ಹಾಕಿ ತೆಳ್ಳಗೆ ಮಾಡ್ಕೋಬೇಕು. ಇದನ್ನು ಬ್ಯಾಳೆ ಸಾರು ಮಾಡ್ತೀವಲ್ಲ ಆ ರೀತಿ ತೆಳ್ಳಗಂಗೆ ಮಾಡ್ಕೋಬೇಕು. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನಿಷ್ಟು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು.
ಕೊತ್ತಂಬರಿ,
ಇದು ಕಡೆ ಸಾರು ಕುದೀತಿರ್ಲಿದು ಅಷ್ಟರೊಳಗೆ ನಾವಲ್ಲಿ ಜೋಳದ ಕಡುಬು ರೆಡಿ ಮಾಡ್ಕೊಳ್ಳೋದು. ಜೋಳದ ಹಿಟ್ಟೇನು ಉಕ್ಕರ್ಸಿಟ್ಕೊಂಡಿರ್ತೀವಲ್ಲ ಅದನ್ನು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಅದನ್ನು ಚೆನ್ನಾಗಿ ನಾದ್ಕೊಂಡು ಈ ರೀತಿ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿಕೊಂಡು ಆಮೇಲೆ ಈ ರೀತಿ ಹಿಂಗೆ ಪ್ರೆಸ್ ಮಾಡ್ಕೊಂಡು ನಿಮ್ಗೆ ಯಾವ ಶೇಪ್ ಬೇಕಲ್ಲ ಆ ರೀತಿ, ಈ ರೀತಿ ರೌಂಡಾಗಿ ಬೇಕಂದರೆ ಈ ಶೇಪ್ನಾಗ ಮಾಡ್ಕೋಬೋದು ನೀವು. ಈ ರೀತಿ ಸಣ್ಣ ಸಣ್ಣ ಪೀಸ್ ರೌಂಡ್ ರೌಂಡ್ ಶೇಪ್ ಮಾಡ್ಕೋಬೇಕು ಇವನ್ನ. ಈಗ ಬ್ಯಾಳೆ ಸಾರಿನ ಕುದಿಯಾಕತ್ತೈತಲ್ಲ ಅದು, ಆ ಸಾರೊಳಗೆ ಇವನ್ನ ಕಡಬನ್ನ ಹಾಕೋಬೇಕು. ಈಗ ಹಾಕೊಂಡು ಚೆನ್ನಾಗಿ ಒಂದು ಕುದಿ ಕುದಿಸಿಬೇಕು. ಹಿಟ್ಟಿಗೆ ಆಲ್ರೆಡಿ ಬೆಂದಿರ್ತೈತಿ, ಆದರೂ ಈ ನೀರೊಳಗನ ನಾವು ಸಾರೊಳಗೆ ಚೆನ್ನಾಗಿ ಕುದಿಸ್ಕೋಬೇಕು ಇನ್ನೊಂದು 5 ನಿಮಿಷ ಇದನ್ನು. ಇಲ್ಲಿ ನಾವು ಹುಳಿಗೆ ಟೊಮೆಟೊ ಹಾಕ್ಕೊಂಡಿವಿ, ನೀವು ಬೇಡ ಅಂದ್ರೆ ಅದಕ್ಕೆ ನೀವು ಹುಣಸೆಹಣ್ಣು ಹಾಕೋಬೋದು ಇದಕ್ಕೆ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಒಂದು 5 ನಿಮಿಷ ಇದ್ರೊಳಗೆ ಕುದಿಸ್ಕೊಳ್ಳೋಣ. ಈಗ ಬಿಸಿ ಬಿಸಿಯಾದಂಥ ಮೆಂತೆ ಕಡುಬು ರೆಡಿ ಆಗೈತಿ ಇದು. ಇದಕ್ಕೆ ಮ್ಯಾಲೆ ತುಪ್ಪ ಹಾಕೊಂಡು ತಿಂದ್ರೆ ಭಾಳ ರುಚಿ ಅನ್ನಿಸ್ತದೆ ಇದು. ಈ ರೀತಿಯಾಗಿ ನೀವು ಒಮ್ಮೆ ಮೆಂತೆ ಕಡುಬನ್ನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.